ಈ ನಂಬರ್ನವರು ಅತ್ಯಂತ ಶ್ರಮಜೀವಿಗಳು. ಇವರಿಗೆ ಕಷ್ಟದಲ್ಲೇ ಸುಖ ಕಾಣಿಸುತ್ತೆ. ಇಡೀ ಜಗತ್ತನ್ನೇ ಗೆಲ್ಲುವಂಥ ಶಕ್ತಿ ಈ ನಂಬರ್ನವರ ಹತ್ರ ಇರುತ್ತೆ. ಎಲ್ಲರೂ ಅಸಾಧ್ಯ ಅನ್ನೋದನ್ನು ಇವರು ಸಾಧ್ಯ ಮಾಡಿ ತೋರಿಸ್ತಾರೆ. ಪ್ರಿಯ ಗೆಳೆಯರೇ, ನಿಮಗೆಲ್ಲರಿಗೂ ನಮ್ಮ ಆಶ್ಚರ್ಯ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಪ್ರೀತಿಯ ಆದರದ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ನಂಬರ್ ಎಂಟರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಿಮಗೆಲ್ಲರಿಗೂ ಮತ್ತೊಂದು ವಿನಂತಿ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಒಂದು ಪಕ್ಷ ನೀವು ಎಂಟನೇ ನಂಬರ್ನವರು ಆಗಿಲ್ಲ ಅಂತಂದ್ರೂ ಕೂಡ ನಿಮ್ಮ ಗೆಳೆಯರು ಯಾರೋ ಎಂಟನೇ ನಂಬರ್ ಆಗಿರ್ತಾರೆ, ಅಥವಾ ನಿಮ್ಮ ಸ್ನೇಹಿತರಾಗಿರ್ತಾರೆ, ನಿಮ್ಮ ಸಹೋದ್ಯೋಗಿಗಳು ಯಾರೋ ಆಗಿರ್ತಾರೆ, ಅವರಿಗಿದು ಹೆಲ್ಪ್ ಆಗ್ಬೋದು, ಅಥವಾ ಅವರ ಗುಣ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೂ ನಿಮಗೆ ಹೆಲ್ಪ್ ಆಗ್ಬೋದು. ಹಾಗಾಗಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋ ಹಿಡಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ನ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಒತ್ತಿಬಿಡಿ. ಓಕೆ, ಈಗ ವಿಷಯಕ್ಕೆ ಬಂದ್ಬಿಡೋಣ. ನಂಬರ್ ಎಂಟು, ಇದರ ಅಧಿಪತಿ ಶನಿ ಮಹಾರಾಜರು. ನೀವು ಯಾವುದೇ ತಿಂಗಳಿನ ಎಂಟು, ಹದಿನೇಳು, ಇಪ್ಪತ್ತಾರನೇ ತಾರೀಕಿನಂದು ಹುಟ್ಟಿದರೆ, ಹಾಗೆಯೇ ಒಂದು ಪಕ್ಷ ನಿಮ್ಮ ಭಾಗ್ಯಾಂಕ ಎಂಟು ಆಗಿದ್ದರೆ ನೀವು ಎಂಟನೇ ಸಂಖ್ಯೆಯಲ್ಲಿ ಬರ್ತೀರಿ. ಬೇರೆ ಯಾವುದೇ ನಂಬರ್ಗೂ ಇಲ್ಲದ ವಿಶೇಷತೆ ನಿಮ್ಮ ಈ ನಂಬರ್ನಲ್ಲಿದೆ. ಬೇರೆ ನಂಬರ್ನವರು ಅವರು ಪಟ್ಟ ಕಷ್ಟಕ್ಕೆ ತಕ್ಕನಾದ ಪ್ರತಿಫಲ ಅವ್ರಿಗೆ ಸಿಗುತ್ತೋ ಇಲ್ವೋ, ಆದರೆ ಎಂಟನೇ ನಂಬರ್ನವರಾದ ನಿಮಗೆ ನೀವು ಪಟ್ ಪಟ್ಟ ಕಷ್ಟಕ್ಕೆ ತಕ್ಕನಾದ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾಕಂದರೆ ನಿಮ್ಮ ನಂಬರ್ನ ಅಧಿಪತಿ ಶನಿ ಮಹಾತ್ಮ. ಅವರು ಎಂದಿಗೂ ಕೂಡ ಕಷ್ಟಪಟ್ಟವರ ಕೈ ಬಿಡೋದಿಲ್ಲ. ಕೊಡೋದು ಸ್ವಲ್ಪ ಲೇಟಾಗಿ ಕೊಡ್ತಾರೆ, ಆದರೆ ಪರ್ಫೆಕ್ಟಾಗೇ ಕೊಡ್ತಾರೆ, ಒಳ್ಳೆಯದನ್ನೇ ಕೊಡ್ತಾರೆ. ಸರಿಯಾದ ಎತ್ತರ, ಆಕರ್ಷಕ ಮುಖ ಹಾಗೂ ಮೈಬಣ್ಣ, ವಿಶಾಲವಾದ ಭುಜ ಎಂಟನೇ ನಂಬರ್ನವರಾದ ನಿಮ್ಮ ದೇಹ ಲಕ್ಷಣಗಳಾಗಿರುತ್ತೆ. ನಿಮ್ಮಷ್ಟು ಕಷ್ಟಪಡೋರು ಜಗತ್ತಿನಲ್ಲಿ ಬೇರೆ ಯಾರೂ ಇರಲ್ಲ ಅಂತಲೇ ಅಂದ್ಕೋಬೇಕು. ಯಾಕಂದರೆ ಕಷ್ಟಪಡೋದ್ರಲ್ಲೇ ನಿಮಗೆ ಒಂಥರ ಸುಖ ಇರುತ್ತೆ ಅಂಥ ವ್ಯಕ್ತಿಗಳು ನೀವು. ನಿಮಗೆ ಯಾರಾದರೂ ಒಂದು ಚಾಲೆಂಜ್ ಹಾಕಿದರೆ ಆ ಚಾಲೆಂಜ್ನಲ್ಲಿ ನೀವು ಗೆದ್ದೇ ಬರೋರು. ಅಷ್ಟು ಹಠವಾದಿಗಳು ನೀವು. ಹಠಕ್ಕೆ ನಿಂತ್ರಿ ಅಂತಂದರೆ ನಿಮ್ಮನ್ನು ಯಾರೂ ಸೋಲ್ಸೋಕ್ಕಾಗಲ್ಲ. ಆಮೇಲೆ ಇಂಥದ್ದು ಮಾಡಬೇಕು ಅಂತ ನೀವು ಡಿಸೈಡ್ ಮಾಡಿದ್ರಿ ಅಂದರೆ ಅದನ್ನು ಮಾಡೇ ತೀರ್ತೀರ ನೀವು. ನೀವು ಜೀವನದಲ್ಲಿ ತುಂಬ ಕಷ್ಟದ ಕಷ್ಟವಾದ ಜೀವನವನ್ನು ನೋಡ್ತೀರಾ, ಕಷ್ಟಪಡ್ತೀರಾ. ಆದರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಆ ಕಷ್ಟಗಳು ಯಾಕೆ ಬರ್ತೀವಿ ಅಂದರೆ ನಿಮ್ಮ ಕರ್ಮಫಲಗಳನ್ನೆಲ್ಲ ತೊಳೆದು ನಿಮ್ಮನ್ನು ಪರಿಶುದ್ಧಗೊಳಿಸಿ ನಿಮಗೆ ಮುಂದೆ ಅತ್ಯುತ್ತಮವಾದ ಜೀವನವನ್ನು ಕೊಡೋದಕ್ಕಂತ ಶನಿ ಮಹಾತ್ಮ ನಡೆಸ್ತಿರೋ ಪ್ರಕ್ರಿಯೆ ಅನ್ನೋದನ್ನು ನೀವು ಮರಿಬೇಡಿ. ಅದಕ್ಕೆ ನಾವು ಮೊದಲಿಗೆ ಹೇಳಿದ್ದು, ನಿಮಗೆ ಮಾತ್ರ ನೀವು ಪಟ್ಟ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ. ಸಿಗೋದು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಶ್ರೇಷ್ಠವಾದದ್ದನ್ನೇ ಮುಂದೆ ನೀವು ಪಡಿತೀರಾ, ಅದಂತೂ ಗ್ಯಾರಂಟಿ.
ಅಷ್ಟು ಸುಲಭವಾಗಿ ಯಾರನ್ನೂ ನಂಬಲ್ಲ, ಯಾರನ್ನು ಕೂಡ ಮೆಚ್ಚೋದಿಲ್ಲ ನೀವು. ಹಾಗಾಗಿ ಫ್ರೆಂಡ್ಸ್ಗಳ ಸಂಖ್ಯೆ ಸ್ವಲ್ಪ ಕಮ್ಮಿನೇ ಇರುತ್ತೆ ನಿಮಗೆ. ತುಂಬ ಕಟ್ಟುನಿಟ್ಟಿನ ವ್ಯಕ್ತಿತ್ವ ನಿಮ್ಮದು. ಅವಸರದಲ್ಲಿ ನಿಮಗೆ ಏನೂ ಕೂಡ ಸಿಗಲ್ಲ. ಅಂದರೆ ಇನ್ಸ್ಟೆಂಟಾಗಿ ಅವತ್ತೇ ಡ್ರಾ ಅವತ್ತೇ ಬಹುಮಾನ ಅನ್ನೋ ಇದು ನಿಮ್ಮಲ್ಲಿಲ್ಲ. ಎಲ್ಲವೂ ಕೂಡ ನಿಧಾನವಾಗಿ ಸಿಗೋದು. ಯಾವುದಕ್ಕೆ ಆಗಲಿ ನೀವು ನಿಧಾನದಿಂದ ಯಾವುದೇ ಕೆಲಸವನ್ನು ನಿಧಾನವಾಗಿ ಮಾಡಿದರೆ ಅದರಲ್ಲಿ ಸಕ್ಸಸ್ ಪಡಿತೀರಾ. ಉದಾಹರಣೆಗೆ ನಮ್ಮ ಯಶ್ ಅವರು ಕೂಡ ಎಂಟನೇ ನಂಬರ್ನಲ್ಲಿ ಬರೋರು. ಅವ್ರು ನೋಡಿ ಒಂದು ಸಿನಿಮಾ ಮಾಡೋದಕ್ಕೆ ನಾಲ್ಕು ವರ್ಷ ಐದು ವರ್ಷ ಹಿಂಗೆ ನಿಧಾನವಾಗಿ ಮಾಡ್ತಾರೆ. ಫಿಲಮ್ ಮಾತ್ರ ಸೂಪರ್ ಹಿಟ್ ಆಗುತ್ತೆ, ಜಗತ್ ಪ್ರಸಿದ್ಧ ಆಗುತ್ತೆ. ಇದೊಂದು ಉದಾಹರಣೆ ನಿಮಗೆ ತುಂಬ ಆಪ್ತ ಅನಿಸುತ್ತೆ. ಕೆಲವೊಮ್ಮೆ ನಿಮಗೆ ಅನಿಸ್ಬೋದು, ಬೇರೆಯವರು ಬೇರೆಯವರಷ್ಟೇ ನಾವು ಎಫರ್ಟ್ ಹಾಕ್ತಿದ್ವಿ, ಆದರೆ ಅವರಿಗೆ ಸಿಕ್ಕಷ್ಟು ಪ್ರತಿಫಲ ನಮಗೆ ಯಾಕೆ ಸಿಗ್ತಾ ಇಲ್ಲ, ಅವರಿಗೆ ಸಿಕ್ಕಷ್ಟು ಬೇಗ ನಮಗೆ ಎಲ್ಲವೂ ಯಾಕೆ ದಕ್ತಾ ಇಲ್ಲ ಅಂತ. ಎಂಟನೇ ನಂಬರ್ನವರಾದ ನಿಮ್ಮ ವಿಶೇಷಣೆ ಅದು. ನೀವು ಬೇರೆಯವರಿಗಿಂತ ಸ್ವಲ್ಪ ಜಾಸ್ತಿನೇ ಕಷ್ಟಪಡಬೇಕಾಗತ್ತೆ, ಬೇರೆಯವ್ರಿಗಿಂತ ಸ್ವಲ್ಪ ನಿಧಾನವಾಗಿಯೇ ಎಲ್ಲವನ್ನೂ ಪಡಿಬೇಕಾಗತ್ತೆ. ಆದರೆ ಪಡೆದಿದ್ದು ಮಾತ್ರ ಶಾಶ್ವತವಾಗಿ ಉಳಿಯುತ್ತೆ. ನೀವು ತುಂಬ ನ್ಯಾಯಪರರು, ನಿಷ್ಠಾವಂತರು, ಹಾಗೆ ಧರ್ಮಪರರು. ತಪ್ಪು ನಿಮ್ಮವರೇ ಮಾಡಿದರೂ ಕೂಡ ಅದನ್ನು ತಪ್ಪು ಅಂದೇ ಹೇಳೋರು ನೀವು. ಯಾವುದೇ ಮುಲಾಜಿಗೆ ಒಳಪಟ್ಟು ನಮ್ಮವರು ಅಂತ ಅಂದ್ಬಿಟ್ಟು ಒಂದು ಇದನ್ನು ತೋರಿಸೋರಲ್ಲ ನೀವು, ಕರುಣೆ ತೋರಿಸೋರಲ್ಲ. ತಪ್ಪು ತಪ್ಪೇ ಹಾಗೆ ನಿಮ್ಮದು. ಮತ್ತು ಇದ್ದದ್ದನ್ನು ಇದ್ದ ಹಾಗೇ ನೇರವಾಗಿ ನುಡಿಯುವಂಥರಾಗಿರ್ತೀರ. ನಿಮ್ಮ ಜೊತೆ ಇರೋರನ್ನು ಚೆನ್ನಾಗಿ ನೋಡ್ಕೋತೀರ, ಹಾಗೆ ಅವರನ್ನು ಕೂಡ ಬೆಳೆಸ್ತೀರ. ಹಾಗಾಗಿ ಎಂಟನೇ ನಂಬರ್ನವ್ರನ್ನ ನಂಬರ್ನವರು ಜಾಸ್ತಿ ಜನ ಫ್ರೆಂಡ್ಸ್ಗಳನ್ನು ಮಾಡ್ಕೊಳ್ಳಲ್ಲ. ಅವ್ರ ಫ್ರೆಂಡ್ಸ್ ಯಾರು ಇರ್ತಾರೋ ಅವರೆಲ್ಲ ಉದ್ಧಾರ ಆಗ್ತಾರೆ ಮಾತ್ರ. ನಿಮ್ಮಲ್ಲಿ ಕೆಲವರಿಗೆ ಸಂಘದೋಷದಿಂದ ತಪ್ಪು ದಾರಿ ಹಿಡಿಯುವಂಥ ಕೆಲವು ಸಂದರ್ಭಗಳು ಬರ್ಬೋದು. ಅಂದರೆ ನಿಮ್ಮಲ್ಲಿ ಅಂದರೆ ಎಂಟು, ಹದಿನೇಳು, ಇಪ್ಪತ್ತಾರು ಈ ತಾರೀಕುಗಳೆಲ್ಲ ಎಂಟಕ್ಕೆ ಸಂಬಂಧಪಟ್ಟದ್ದು. ಇದರಲ್ಲಿ ಯಾರಿಗೋ ಕೆಲವರಿಗೆ ಸಂಘದೋಷದಿಂದ ತಪ್ಪು ದಾರಿ ಹಿಡಿಯುವಂಥ ಸಂದರ್ಭ ಬರ್ಬೋದು. ಹಾಗಾಗಿ ಕೆಟ್ಟವರ ಸಹವಾಸದಿಂದ ದೂರ ಇರಿ. ಎಷ್ಟೇ ಕಷ್ಟ ಬರಲಿ ಅಡ್ಡದಾರಿ ಮಾತ್ರ ತುಳಿಬೇಡಿ. ಅದು ನಿಮ್ಮ ಮುಂದಿನ ಭವ್ಯವಾದ ಭವಿಷ್ಯವನ್ನು ಹಾಳು ಮಾಡುತ್ತೆ. ಎಂಟನೇ ನಂಬರ್ನವರಾದ ನೀವು ಜಗತ್ತೇ ಮೆಚ್ಚುವಂಥ ವ್ಯಕ್ತಿಗಳಾಗ್ತೀರಾ. ಜಗತ್ತಿನಲ್ಲಿ ಯಾರೂ ಮಾಡೋದಕ್ಕೆ ಸಾಧ್ಯನೇ ಇಲ್ವೇನೋ ಅನ್ನೋ ಕೆಲಸಗಳನ್ನು ಕೂಡ ನೀವು ಮಾಡಿ ತೋರಿಸ್ತೀರಾ. ಅದಕ್ಕೂ ಉದಾಹರಣೆ ಬೇಕಂದರೆ ನಮ್ಮ ಮೋದಿಜಿ ಹಾಗೂ ನಮ್ಮ ಪುನಃ ಮತ್ತು ನಮ್ಮ ಯಶ್ ಅವ್ರು ನೋಡಿ, ಅವ್ರು ಮಾಡಿರೋ ಕೆಲವು ಕೆಲಸಗಳು ಯಾರು ಕೂಡ ಅಸಾಧ್ಯ ಅಂದ್ಕೊಂಡೇ ಇದ್ದರು. ಅವನ್ನೆಲ್ಲ ತುಂಬ ಅದು ಎಲ್ಲ ದೈವ ಬಲ ಕೂಡ ಅವ್ರಿಗೆ ಹಿಂದಿತ್ತು. ಅಂದರೆ ಎಂಟನೇ ನಂಬರ್ನವ್ರಿಗೆ ದೈವ ಬಲ, ಶನಿ ಮಹಾತ್ಮನ ಬಲ ಹಾಗಿರುತ್ತೆ. ಪ್ರಿಯ ಗೆಳೆಯರೇ, ನೀವು ತುಂಬ ನೀತಿವಂತರು, ನ್ಯಾಯವಂತರು, ಧರ್ಮಪರರು. ಎಷ್ಟೇ ಕಷ್ಟ ಇದ್ದರೂ ಕೂಡ ಅದನ್ನು ಮಾತ್ರ ಬಿಡಬೇಡಿ. ಯಾಕಂದರೆ ಚಿನ್ನ ಬೆಂದೆ ಹೊಳಪು ಪಡೆಯೋ ಹಾಗೆ ನೀವು ಕಷ್ಟಪಟ್ಟೆ ಜೀವನದಲ್ಲಿ ಎಲ್ಲವನ್ನು ಪಡಿತೀರಾ. ಕಷ್ಟಗಳು ನಿಮ್ಮನ್ನು ಪರಿಶುದ್ಧಗೊಳಿಸ್ತಿವೆ ಅನ್ನೋದನ್ನು ಮಾತ್ರ ಮರಿಬೇಡಿ.
ಎಂಟನೇ ನಂಬರ್ ಆದ ನಿಮ್ಮ ಲಕ್ಕಿ ನಂಬರು ಐದು ಆರು ಮೂರು ಏಳು, ಹಾಗೆಯೇ ಒಂಬತ್ತು ಕೂಡ ನಿಮಗೆ ಆಗಿ ಬರುತ್ತೆ. ನಿಮ್ಮ ಲಕ್ಕಿ ಕಲರ್ಸ್ಗಳು ಬಿಳಿ, ಹಸಿರು, ಅರಿಶಿನ, ಬೂದು ಅಂದರೆ ಗ್ರೇ ಕಲರು, ಇವುಗಳು ನಿಮ್ಮ ಲಕ್ಕಿ ಕಲರ್ಗಳು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಕಪ್ಪು ಬಟ್ಟೆಗಳನ್ನು ಮಾತ್ರ ಧರಿಸಬೇಡಿ. ಹಾಗೆಯೇ ಕೆಂಪನ್ನು ಕೂಡ ಆದಷ್ಟು ಅವಾಯ್ಡ್ ಮಾಡಿ. ಪ್ರಿಯ ಗೆಳೆಯರೇ, ಇದಾಗಿತ್ತು ಎಂಟನೇ ನಂಬರ್ನವರಾದ ನಿಮ್ಮ ವಿಶೇಷ ಗುಣಲಕ್ಷಣಗಳ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ಒಂದು ಒಳ್ಳೆಯ ವಿಷಯದೊಂದಿಗೆ ನಿಮ್ಮನ್ನು ಮತ್ತೆ ನಾವು ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮ್ಮ ಹಿಂದಿನ ನಮ್ಮ ಕೆಲವೆಲ್ಲ ತುಂಬ ವಿಡಿಯೋಗಳಿವೆ, ಮೂಲಾಂಕ ಕಂಡುಹಿಡಿಯೋದಂಗೆ, ಭಾಗ್ಯಾಂಕ ಕಂಡುಹಿಡಿಯೋದಂಗೆ, ಹಾಗೆ ಬೇರೆ ಬೇರೆ ನಂಬರ್ಗಳ ಬಗ್ಗೆ ವಿಡಿಯೋಗಳನ್ನು ಹಾಕಿದ್ದೀವಿ. ಅದನ್ನೆಲ್ಲ ನೋಡಿ, ಹಾಗೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ವಿದಾಯ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಜೈ ಗಣೇಶಂ.